Hi friends, welcome to Kundapura Henmakla lifestyle. ಹಬ್ಬ ಉತ್ಸವಗಳು ಮಾನವ ಜೀವನದ ಮುಖ್ಯ ಭಾಗಗಳಾಗಿವೆ. ಹಬ್ಬಗಳಲ್ಲಿ ಧಾರ್ಮಿಕ ಹಬ್ಬಗಳು, ಸಾಂಸ್ಕೃತಿಕ ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳು ಮುಂತಾದ ಪ್ರಕಾರಗಳಿವೆ. ಕ್ರಿಸ್ಮಸ್ ಒಂದು ಧಾರ್ಮಿಕ ಹಬ್ಬವಾಗಿದೆ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳ ಇಪ್ಪತ್ತೈದನೇ ತಾರೀಕಿನಂದು ಯೇಸು ಕ್ರಿಸ್ತರ ಹುಟ್ಟುಹಬ್ಬವಾಗಿ ಆಚರಿಸಲಾಗುತ್ತದೆ. ಕ್ರೈಸ್ತರಿಗೆ ಇದು ಬಹುದೊಡ್ಡ ಹಬ್ಬ. ಈ ಹಬ್ಬವು ಜಗತ್ತಿನಾದ್ಯಂತ ಶಾಂತಿ ಸಂದೇಶವನ್ನು ಸಾರುವ ಸಂಭ್ರಮದ ಹಬ್ಬವಾಗಿದೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಸಾಸ್ತಾನದ ಸೈಂಟ್ ಥೋಮಸ್ ಆರ್ಥೋಡಕ್ಸ್ ಸಿರಿಯನ್ ಚರ್ಚ್ನಲ್ಲಿ ನಡೆದ ಕ್ರಿಸ್ಮಸ್ ಹಬ್ಬದ ಸಂಭ್ರಮವನ್ನು ನಿಮಗೆ ತೋರಿಸಲಿದ್ದೇವೆ.
देखून सगळींच्या फुडें आनी भाग्यवंतांची मेळा सांगाता पवित्र नातान सदांकां तुका अर्गां स्तुती गावन आमकां फोव कर.
ಫ್ರೆಂಡ್ಸ್, ಕ್ರಿಸ್ಮಸ್ ಹಬ್ಬದ ಸಂಭ್ರಮವನ್ನು ಕಣ್ತುಂಬಿಕೊಂಡ್ರಲ್ವಾ? ಈ ಹಬ್ಬದ ಸಂದರ್ಭದಲ್ಲಿ ಯೇಸುವಿನ ಶಾಂತಿ ಸಂದೇಶವು ಎಲ್ಲ ವರ್ಗದ ಜನರಿಗೆ ದೊರಕಲಿ ಎನ್ನುವುದು ನಮ್ಮ ಆಶಯ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friend.